ಇದು ಚಿಕನ್. ನಮ್ಮ ಆಯ್ತಪ್ಪ, ಸುಸ್ತಾಯ್ತಾ? ಸುಸ್ತಾಯ್ತಾ ನಿಂಗೆ?
Hi friends, welcome to Ramyaanand vlogs. ಇವತ್ತು ನಾವು ಹೋಗ್ತಾ ಇದ್ದೀವಿ ನಮೀಶ್ ಬರ್ತ್ಡೇ ಶಾಪಿಂಗ್. ಗ್ರೋಸರಿ ಶಾಪ್ ಮಾಡಬೇಕಾಗಿತ್ತು. ಸೊ ಹಂಗಾಗಿ ಇವತ್ತು ನಾವು ಡಿ ಮಾರ್ಟ್ಗೆ ಹೋಗ್ತಾ ಇದ್ದೀವಿ. ಪದ್ಮನಾಭ ನಗರದಲ್ಲಿರುವಂಥ ದೇವೇಗೌಡ ಪೆಟ್ರೋಲ್ ಬಂಕಲ್ಲಿ ಆ ಡಿ ಮಾರ್ಟ್ಗೆ ಹೋಗ್ತಾ ಇದ್ದೀವಿ. ನೋಡಿ, ಇದು ಮನೀಶ್ ಸ್ಕೂಲು, ಥರ್ಡು ಫೋರ್ತ್ ಸ್ಟ್ಯಾಂಡರ್ಡು ಈ ಬಿಲ್ಡಿಂಗಲ್ಲಿ ನಡೆಯುತ್ತೆ ಮನೀಶ್ ಸ್ಕೂಲ್ ಅದು. ಇವತ್ತು ನಾವು ಅಲ್ಲಿ ಹೋಗ್ಬಿಟ್ಟು ಎಲ್ಲ ತೊಗೊಂಬರ್ಬೇಕು. ಯಾಕಂದರೆ ಈ ಸಲ ನಾವೇ ಭಟ್ರಿಗೆ ವಹಿಸಿರೋದ್ರಿಂದ ನಾವೇ ಐಟಮ್ಸ್ ಎಲ್ಲ ತರಬೇಕಾಗತ್ತೆ. ಸೊ ಹಂಗಾಗಿ ತುಂಬ ಕೆಲಸ ಇದೆ ಈ ಸಲ ನಮಗೆ.
ನಡಿ ಹೋಗೋಣ ಬಾ.
ನೋಡಿ, ನಮ್ಮ ಮನೆಯವ್ರ ಕಾರ್ ನಿಲ್ಲಿಸ್ಬಿಟ್ಟು ಬರ್ತೀನಿ ಅಂತ ಹೋದರು.
ನಮ್ಮ ಬಿಡು ಬಿಡು ಕೈ ಬಿಡು.
ಹಂಗಾಗಿ ನಾವು ಒಳಗಡೆ ಬಂದ್ವಿ ಫಸ್ಟು. ಕೋಪ ಅಂದರೆ ಕೋಪ ಇವನಿಗೆ ಸಖತ್ತು. ಹೇಳಿದ್ದು ಒಂದ್ಸಲಿ ಕೇಳೋದೇ ಇಲ್ಲ. ಅವನಿಗೆ ಚಾಕ್ಲೇಟು ಲೇಸು ಕೊಡ್ತೀನಿ ಅಂದರೆ ಹೊರ್ಟೋಗ್ಬಿಡ್ತಾನೆ. ಲಾಸ್ಟ್ ಟೈಮ್ ಈ ಥರ ಎಲ್ಲ ತೊಂದರೆನೇ ಇರಲಿಲ್ಲ ನಮಗೆ. ಒಂದು ಹೋಟ್ಲಲ್ಲೆಲ್ಲ ಒಪ್ಪಿಸ್ಬಿಟ್ಟಿದ್ವಿ, ರೆಡಿಯಾಗಿ ಹೋದ್ವಿ, ವಾಪಸ್ ಬಂದ್ವಿ. ಬಟ್ ಈ ಸಲ ಎಲ್ಲ ನಾವೇ ಮಾಡಬೇಕು. ಜೊತೆಗೆ ಮನೆಗೆ ಕೂಡ ಐಟಮ್ಸ್ ತೊಗೋಬೇಕಾಗಿತ್ತು.
ಬೇಡ,
ಅಲ್ಲೇ ಒಂದು ಮಂತ್ ಆಯಿತು. ನಾನು ಮಂತ್ಲಿ ಮಂತ್ಲಿ ತೊಗೋತೀನಿ, 3 ಮಂತ್ಸ್ಗೆ ಒಂದ್ಸಲಿ ಆ ಥರ ಎಲ್ಲ ಬರಲ್ಲ. ತುಂಬ ಸ್ಟೋರೇಜ್ ಎಲ್ಲ ಇಟ್ಕೊಳ್ಳೋಕೆ ಹೋಗಲ್ಲ ನಾನು.
ಎತ್ಕೋ ಎತ್ಕೋ.
ಸೊ ಹಂಗಾಗಿ ಮಂತ್ಲಿ ಮಂತ್ಲಿ ಬರ್ತಾ ಇರ್ತೀನಿ. ಏನೇನು ಖಾಲಿ ಆಗಿರುತ್ತೆ ನೋಡಿಕೊಂಡು ಅದು ತೊಗೊಂಡೋಗ್ತೀನಿ.
ಫಸ್ಟ್ ಹಾಕೊಳ್ಳೋದು ಸಾಲ್ಟ್ ಅಲ್ಲ.
ಮುಂಚೆ ತುಂಬ ಭಯ ಪಡೋನು ಲಿಫ್ಟಲ್ಲಿ ಕುತ್ಕೊಳ್ಳೋಕ್ಕೆ, ಬಟ್ ಈಗ ಭಯ ಪಡಲ್ಲ ಅವನು.
ಯಾಕೆ ಹಂಗೆ ನೋಡ್ತಾ ಇದೀಯಾ? ನಮೀಶ್ ಇಲ್ಲಿ ಹಾಯ್.
ಅಭ್ಯಾಸ ಆದರೆ ಅವ್ರಿಗೂ ಒಳ್ಳೆಯದೇ ಅಲ್ವಾ. ಸೊ ನಮ್ಮ ಮನೆಯವ್ರು ಶೂ ನೋಡ್ತಿದ್ದಾರೆ.
ಹ್ಞೂ,
ಇದು ನೋಡಿ ನಾನು ಡ್ರೆಸ್ಸು. ಆಲ್ಮೋಸ್ಟ್ ಈ ಡ್ರೆಸ್ ಎಲ್ಲರ ಹತ್ರನೂ ಇರುತ್ತೆ.
ಇದು ಬೇಡ.
ನಾನು ಕೂಡ ಅಲ್ಲೇ ತುಂಬ ದಿನ ಆಯಿತು ತೊಗೊಂಡು. ನಮ್ಮ ಮನೆಯವ್ರು ಬ್ಯಾಗ್ ನೋಡ್ತಾ ಇದ್ದಾರೆ ಅವ್ರಿಗೆ.
ಅಲ್ಲಿ ಆ ಕಡೆ ಇರುತ್ತೆ.
ಸೆಕೆಂಡ್ ಫ್ಲೋರಲ್ಲಿ ತುಂಬ ಐಟಮ್ಸ್ ಇದೆ, ಬಟ್ ಬಟ್ಟೆ ಮತ್ತು ಮ್ಯಾಟ್ಸು ಈ ಥರನೇ ಇರೋದ್ರಿಂದ ನಮ್ಗೆ ಏನು ಬೇಕೋ ಇವಾಗ ಅದು ಮಾತ್ರ ನೋಡ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟೇ. ನಾವು ಏನಾದರೂ ಬೇಕಿದ್ರೆ ತೊಗೊಳ್ಳೋಣ ಅಂತ ಬರ್ತೀವಿ ಅಷ್ಟೇ ಸೆಕೆಂಡ್ ಫ್ಲೋರ್ಗೆ.
ನಮ್ಮ ಆಯ್ತಪ್ಪ, ಸುಸ್ತಾಯ್ತಾ?
ಸೊ ಡಿ ಮಾರ್ಟ್ದೆಲ್ಲ ಮುಗೀತು.
ಸುಸ್ತಾಯ್ತಾ ನಿಂಗೆ?
ಇವಾಗ ಆಚೆಗಡೆ ಬಂದು ಅವ್ರ ಕಾರ್ ಎತ್ಕೊಂಬರಕ್ಕೆ ಹೋಗಿದ್ದಾರೆ. ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಎರಡು ಟ್ರಾಲಿ ಆಗಿದೆ ಈ ಸಲ. ಫಂಕ್ಷನ್ ಇರೋದ್ರಿಂದ ಎರಡು ಟ್ರಾಲಿ ಆಗಿದೆ. ಈಗ ಫ್ರೆಂಡ್ ಮನೆಗೆ, ಅವಳ ಬರ್ಡೇ ಇದೆ ಇವಾಗ, ಬರ್ತಡೇಗೆ ಹೋಗಬೇಕು ನಾವು. ನೋಡಿ, ಬಂದಿದ್ದೀನಿ ಅವಳ ಬರ್ತಡೇಗೆ. ಅವಳು ನೈಟಿ ಹಾಕ್ಕೊಂಡು ಕೆಲಸ ಮಾಡ್ತಿದ್ದಾಳೆ. ಏಕೆಂದರೆ ಎಲ್ರಿಗೂ ಅಡುಗೆ ಮಾಡಬೇಕಲ್ವಾ, ಅವ್ರ ಆಫೀಸರೆಲ್ಲ ಬರ್ತಾರಂತೆ. ಸೊ ಹಂಗಾಗಿ ಅವ್ರಿಗೆಲ್ಲ ಅಡುಗೆ ಮಾಡಬೇಕು ಅಂದ್ಬಿಟ್ಟು.
ನೋಡಿ, ಇದು ಬುಡ್ರಿ ಅಂತ.
ಬುಡ್ರಿ ಅಂತ.
ನಾವೆಲ್ಲ ಬುಡ್ರಿ ಅಂತೀವಿ, ಭವ್ಯ ಅಂತ.
ಸಾಕು ಬಿಡ, ಎಷ್ಟೇ ತೋರಿಸ್ತೀಯಾ? ಸಾಕು ಸಾಕು.
ನೋಡಿ, ಹುಡುಗರೆಲ್ಲ ಆಟ ಆಡ್ತಾ ಇದ್ದಾರೆ. ಹಾಯ್ ಮಾಡು ರಿಯಾ. ಹಾಯ್ ರಿಯಾ ಅಂತ. ಇದು ನಮೀಶ್. ಮಾಂಸ ಫ್ರೈಯಾ? ನೋಡಿ ಹೆಂಗ್ ಮಾಡೋದು ಅಂತ.
ಬಾಣ್ಲಿಗೆ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಈರುಳ್ಳಿ, ಕರಿಬೇವು.
ಹಾಂ.
ಆಲ್ರೆಡಿ ತಲೆ ಮಾಂಸನ ಕುಕ್ಕರಲ್ಲಿ, ತಲೆ ಮಾಂಸಕ್ಕೆ ಉಪ್ಪು, ಖಾರದ ಪುಡಿ, ಧನಿಯಾ ಪುಡಿ, ಚಿಲ್ಲಿ ಪೌಡ್ರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ ಎಲ್ಲ ಹಾಕೊಂಡು ಕಲಸಿ 1 ಅವರ್ ಮ್ಯಾರಿನೇಟ್ ಮಾಡಿ ಒಂದೆರಡು ವಿಸಿಲ್ ಕೂಗಿಸ್ಕೊಂಡು ಬಾಂಡಿಲಿ ಫ್ರೈ ಮಾಡ್ತಾ ಆಯ್ತು.
ಈರುಳ್ಳಿ, ಕರಿಬೇವು, ಎಣ್ಣೆ. ಓಕೆ. ಹಾಂ ಹಾಂ. ಹ್ಞೂ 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 ಹ್ಞೂ.
ಹಾಗೆ ಸ್ವಲ್ಪ ನೈಟ್ ಸರಿ ಮಾಡ್ಕೊಂಡ್ರೆ.
ಏನಾಗ್ತಾ ಇದ್ದೀರಾ?
ಕೊತ್ತಂಬರಿ,
ಮೇಕಪ್ ಬೇಕಾ? ಏ, ಬಟ್ಟೆ ಚೇಂಜ್ ಮಾಡೋಳ್ಗೆ. ತೆಗಿ ಬಟ್ಟೆ ಚೆಕ್.
ಅವೆಲ್ಲ
ಏನೇನದು?
ಚಕ್ಕೆ, ಲವಂಗ, ಏಲಕ್ಕಿ,
ಈರುಳ್ಳಿ
ಈರುಳ್ಳಿ, biryani, Pulao item,
Pulao items. Pulao items. Next
onion and
onion ಮತ್ತು ಹಸಿರು ಮೆಣಸಿನ್ಕಾಯಿ.
ಹಸಿಮೆಣಸಿನಕಾಯಿ. ನಂದಿನಿ ಗೆಂಟಿ, ನಂದಿನಿ ಚೆಲಾಕು. ಇವಳು ನಮ್ಮ ಸ್ವೀಟ್ ಹಾರ್ಟ್ ಡಾಟರು, ನಮ್ಮ ಅಕ್ಕನ ಮಗಳು, ದೊಡ್ಡ ಮಗಳು.
ಬ್ಲ್ಯಾಕ್ ಬರ್ತಾ ಇದೆ ಇಲ್ಲಿ. ಲೈಟ್ ಹಂಗಿದೆ, ಸೊ ಹಂಗಾಗಿ ಬ್ಲ್ಯಾಕ್ ಬರ್ತಾ ಇದೆ. ಆಮೇಲೆ ತೋರಿಸ್ತೀನಿ ನಿಮ್ಮನ್ನೆಲ್ಲ.
ಗೆಂಟೆ ನಂದಿನಿ.
ಏನೇ ಗಂಟೆ ಗಂಟೆ ಅಂದ್ರೆ ಸೌಟು.
ಲೈಟ್ ಇಲ್ವಾ ಇಲ್ಲಿ? ಇದು ಯಾಕೆ ಇಷ್ಟು ಕಪ್ಪು ಬರ್ತಾ ಇದೆ?
ಅಷ್ಟೇ ಬೆಳಕು ಬರ್ತದೆ. ಸ್ವಲ್ಪ ಸ್ಟ್ರೈಟಾಗಿ ನಿಂತ್ಕೊಂಡು ಸ್ಟಡಿಯಾಗಿ.
ಈ ಕಡೆ ನೀರು ಕಾಯ್ತಾ ಇದೆ.
ಅಣ್ಣ, ಅದು ಡಿಸ್ಟೆನ್ಸ್.
ಬಿಡ್ಬೇಕು, ಬೇಡ ಬಿಡ, ಸುಮ್ಮನೆ ಆಗೋದು ಜಾಗ ಇಲ್ಲ ಮನೇಲಿ. ಇದು ಚಿಕನ್, ಇದು ಚಿಕನ್ ಗ್ರೇವಿ.
ಓಕೆ.
ಇದು ಮಟನ್ ಸಾರು.
ಮಟನ್ ಸಾರು, ಓಕೆ.
ಫಿಶ್ ರೆಡಿ ಇದೆ, ಇನ್ನ ಮಾಡಬೇಕು.
ಸೊ ಫಿಶ್ ಮಾಡಬೇಕು.
ಫಿಶ್ ಮಾಡಬೇಕು, ಪೆಂಡಿಂಗ್ ಇದೆ.
ಸೊ ಇದು ತಲೆ ಮಾಂಸ ಫ್ರೈ.
ಸೊ ಇದು ತಲೆ ಮಾಂಸ.
ಅಡುಗೆ ಎಲ್ಲ ಮುಗಿಸಿ ಈಗ ಬರ್ತಡೇಗೆ ರೆಡಿ ಆಗ್ಬಿಟ್ಟು ಬಂದು ನಿಂತಿದ್ದಾರೆ. ಅವ್ರ ಆಫೀಸವರೆಲ್ಲ ಬಂದಿದ್ದಾರೆ, ಹಾಗೆ ಫ್ರೆಂಡ್ಸು, ಅವ್ರ ಮನೆಯವರು, ಅವ್ರ ಅಕ್ಕನ ಮನೆಯಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇರೋದು.
ಪಲ್ಲು ಬಾ, ಆಯ್ತು ಬಾ ಪಲ್ಲು, ಬಾ ಪಲ್ಲು.
ಊಟ ತೆಗಿಬೇಡ.
ರಿಂಗ.
ಏ ಗೋಲ್ಡು
ನನಗೆ
ಇದ್ಯಾರು ಹೇಳಿದ್ದು?
ನಾನು ಹೇಳಿಲ್ಲಪ್ಪ, ನಂಗೆ ಗೊತ್ತಿಲ್ಲ.
ಇಲ್ಲ ಇಲ್ಲ, ಒಂದ್ ಸ್ವಲ್ಪ ಹಿಂಗೆ ಕ್ರಾಸ್ ಆಗಿದೆ.
ಸೂಪರ್.
ರಿಯಾ ಊಟ ಮಾಡ್ದ?
Happy birthday to you. Happy birthday to you. Happy birthday to
ಹೇಳ್ರ ಗಿರಿ.
Happy birthday to you.
ಹಾ, ಮುಂದೆ ಹೇಳ್ರಿ. ಆಟ ನಮಗೆ ಗೊತ್ತಿಲ್ಲ, ಅಷ್ಟೇ ಗೊತ್ತಿರೋದು.
ಸ್ಕೂಲಲ್ಲಿ ಹೇಳ್ಕೊಡ್ತಾರೆ ಅಮ್ಮೆ.
ಇದು ಲಾಸ್ಟು ನಮ್ಮ ಮನೆಯಲ್ಲಿ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. Once again wish you happy birthday Giri. ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಚೆನ್ನಾಗಿರೋ ವೀಡಿಯೋಸ್ ನಾವು ಮಾಡ್ತಾ ಇರ್ತೀವಿ. Thank you.